ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ, ಚಿತ್ತಚೇತನ ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಆತ್ಮವಿಕಾಸಕ್ಕಾಗಿ, ಮನೋವಿಕಾಸಕ್ಕಾಗಿ ಪ್ರತಿನಿತ್ಯ 7 ಗಂಟೆಗೆ ವೀಕ್ಷಿಸಿ ಚಿತ್ತಚೇತನ ಬ್ರಹ್ಮ ಅನ್ನೋ ಒಂದು ಯೂಟ್ಯೂಬ್ ಚಾನಲ್, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ವೀಕ್ಷಣೆ ಮಾಡಬಹುದು. ಸ್ನೇಹಿತರೆ, ಇಂದಿನ ವಿಷಯ ಸಮರ್ಥನೆ. ಕೆಟ್ಟದ್ದನ್ನಾಗಲಿ ಪ್ರತಿಯೊಂದು ಮಾಡಿರುವಂತಹ ಕೃತ್ಯಗಳಿಗೆ, ಕೆಲಸಗಳಿಗೆ, ಕರ್ಮಗಳಿಗೆ ಸಮರ್ಥನೆ ಮಾಡಿಕೊಳ್ಳುವಂತಹ ಮಹಾಪುಣ್ಯಾತ್ಮರು ಜಗತ್ತಿನಾದ್ಯಂತ ಹಲವಾರು ಜನ ವಾಸ ಮಾಡ್ತಾರೆ. ಇಂಥವರ ನಡುವೆ ನಾವು ಜೀವಿಸಲೇಬೇಕು. ಆದರೂ ಇವರ ಮನಸ್ಥಿತಿಗಳನ್ನು ನಾವು ಕೇಳ್ಕೊಳ್ಬೇಕು, ತಿಳ್ಕೊಳ್ಬೇಕು. ನಿಮ್ಮೆಲ್ಲರಿಗೂ ಒಂದು ಅತ್ಯದ್ಭುತವಾದಂಥ ನನ್ನ ಅನುಭವ ಕೇಳಿ. ಈ ಜ್ಞಾನ ಹುಟ್ಟಿದ್ದೇ ಅಜ್ಞಾನದಿಂದ. ಈ ಜ್ಞಾನ ಹುಟ್ಟಿದ್ದೇ ಅಜ್ಞಾನದಿಂದ. ಆದ್ರಿಂದ ಅಜ್ಞಾನ ತಂದೆ, ಜ್ಞಾನ ಮಗ. ಯಾವಾಗ ನಾವಿದನ್ನು ಅರ್ಥ ಮಾಡ್ಕೊಳ್ತೀರಿ, ಆಗ ಇಲ್ಲಿ ನಡೆಯುವಂತಹ ಪ್ರತಿಯೊಂದು ಘಟನೆಗಳನ್ನು ನಾವು ಸ್ವೀಕರಿಸೋದಕ್ಕೆ ಅಥವಾ ಅದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ, ಅದನ್ನು ಅಧ್ಯಯನ ಮಾಡೋದಕ್ಕೆ ನಮಗೆ ಬಹಳ ಉಪಯೋಗ ಆಗುತ್ತೆ. ಯಾರ್ಯಾರ ಮನಸ್ಥಿತಿ ಹೇಗಿರ್ತಾರೆ ಅಂತ. ಕೆಲವರಿಗೆ ನೀವು ಎಷ್ಟೇ ಮಾಡಿ ಅವ್ರಿಗೆ ಅವರು ತೃಪ್ತಿ ಆದರೆ ಕೇಳಿ, ಖಂಡಿತವಾಗ್ಲೂ ತೃಪ್ತಿ ಆಗೋದಿಲ್ಲ. ಉದಾಹರಣೆಗೆ, ಯಾರೋ ಒಬ್ಬ ಕಾರ್ ಕೊಟ್ಟಿದ್ದಾನೆ, ತಗೊಳ್ಳೆಯ, ಯಾಕೆ ಕಷ್ಟಪಡ್ತೀಯ ನೀನು, ಮಡ್ಕೋ ಕಾರ್ನ ಅಂತ ಫ್ರೀಯಾಗಿ ಕೊಟ್ಟಿದ್ದಾನೆ. ಹೆಚ್ಚು ಕಡಿಮೆ ಸಹಾಯ ಅನ್ಬಹುದು, ದಾನ ಅನ್ಬಹುದು, ಉಡುಗೊರೆ ಅಂತ ಹೇಳಬಹುದು. ಪಾಪ ಅವನು ಒದ್ಲಾಡೋದು ನೋಡೋಕ್ಕಾಗ್ತಲ್ಲ, ತಗೊಳ್ಳೆಯ ಅಂತ ತಗೊಂಡು ಓಡಿಸ್ತಾ 1 ವರ್ಷ ಆಯಿತು, 1.5 ವರ್ಷ ಆಯಿತು, 2 ವರ್ಷ ಆಯಿತು. ಊರಿನಲ್ಲಿರೋರಿಗೆಲ್ಲ ಹೇಳ್ಕೊಂಬತ್ತವನು, ಕಾರ್ ಕೊಟ್ಟ ಬಡ್ಡಿ ಮಗ, ಪೆಟ್ರೋಲ್ ಹಾಕ್ಸ್ಲಿಲ್ಲ ನನಗೆ, ಕಾರ್ ಕೊಟ್ಟ ಪೆಟ್ರೋಲ್ ಹಾಕಿಸ್ಲಿಲ್ಲ, ಕಾರ್ ಕೊಟ್ಟ ಪೆಟ್ರೋಲ್ ಹಾಕಿಸ್ಲಿಲ್ಲ. ಯಾರು ಕಾರ್ ಕೊಟ್ಟ ಅವನಿಗೆ ಗೊತ್ತಾಯಿತು, ಏನಪ್ಪ ಏನಯ್ಯ ನೀನು ಕಾರ್ ಕೊಡೋದಲ್ದ್ರೆ ಪೆಟ್ರೋಲ್ ಬೇರೆ ಹಾಕಿಸ್ತಾರ, ಮತ್ತೆ ಪೆಟ್ರೋಲ್ ಹಾಕ್ಸ್ಲಿಲ್ಲ ಅಂದರೆ ಕಾರ್ ಕೊಟ್ಟು ಏನು ಪ್ರಯೋಜನ, ಕಾರ್ ಕೊಟ್ಬಿಟ್ರೆ ಸಾಕ, ಪೆಟ್ರೋಲ್ ಯಾರು ಹಾಕಿಸ್ತಾರೆ? ಊರಿನಲ್ಲಿರೋರೆಲ್ಲ ಹೇಳ್ತಾವ್ರೆ, ಎಷ್ಟು ಜನ ಸ್ನೇಹಿತರು, ಬಂಧು ಬಳಗದವರು, ಇವು ಕಾರ್ ಬೆಲೆ ಎಷ್ಟು, 10 ಲಕ್ಷ ರೂಪಾಯಿ ನಿನಗೆ ಕಾರ್ ಕೊಟ್ಟಾಗ ನೀನು ಅದನ್ನು ಪೆಟ್ರೋಲ್ ಹಾಕ್ಸು ಅಂತ ಹೇಳ್ತೀಯಲ್ಲ, ಯಾವ ರೀತಿ ಪೆಟ್ರೋಲ್ ಹಾಕ್ಸ್ಬೇಕು, ಯಾಕೆ ಪೆಟ್ರೋಲ್ ಹಾಕ್ಸ್ಬೇಕು, ನಾನೇನು ಕೊಡಕ್ಕೆ ಹೇಳಿದ್ನ? ಅವನಿಗೆ ತೇವಲಿತ್ತು, ಅವನ ಹತ್ರ ಎಕ್ಸ್ಟ್ರಾ ಇತ್ತು, ಅದಕ್ಕೆ ಕೊಟ್ಟ. ಬರೀ ಕಾರ್ ಕೊಟ್ಬಿಟ್ರೆ ನೀವು ಯಾರು ಬಂದು ಏನೇ ಹೇಳಿದ್ರು ಕೂಡ ಆತ ಕೇಳ್ತಾ ಇಲ್ಲ. ಅವನು ಕೊಟ್ಟಿದ್ದು ತಪ್ಪು. ನಿಜವಾಗ್ಲೂ ಕಾರ್ ಕೊಟ್ಟಿದ್ರೆ ಅದಕ್ಕೆ ಪೆಟ್ರೋಲು ಹಾಕಿಸ್ಬೇಕು. ಸರಿ ಆಯ್ತಪ್ಪ, ತಿಂಗ್ಳಿಗೆ ಒಂದು 5-5 ಸಾವಿರ ಕೊಡ್ತೀನಿ ಕಣಯ್ಯ. 5-5 ಸಾವಿರ ಕೊಟ್ಬಿಟ್ರೆ ಅದು ಪೆಟ್ರೋಲ್ಗಾಯ್ತು. ಅದನ್ನು ರೆಡಿ ಮಾಡಿಸೋರು ಯಾರು? ಸರ್ವಿಸ್ ಮಾಡಿಸೋರು ಯಾರು? ಏನಾದರೂ ಕೆಟ್ಟೋದ್ರೆ ಯಾರು ಕೊಡ್ತಾರೆ? ಅಲ್ಲಯ್ಯ, ನೀನು ಅದನ್ನು ಕಾರ್ ಕೊಡೋದಲ್ದಿರ, ಪೆಟ್ರೋಲು ಹಾಕ್ಸೋದಲ್ದಿರ ಸರ್ವಿಸು ಕೂಡ ಮಾಡಿಸ್ಬೇಕಾ? ಹೌದು, ಮತ್ತೆ ಸರ್ವಿಸು ಮಾಡಿಸ್ಬೇಕು. ಅದಕ್ಕೆ ಏನಾದರೂ ಬಾಡಿ ಪಾರ್ಟ್ಸ್ ಏನಾದರೂ ಹೋದರೆ ಅದನ್ನು ರೆಡಿ ಮಾಡಿಸ್ಬೇಕು. ಡ್ರೈವರು ಕೊಟ್ರೆ ಇನ್ನೂ ಒಳ್ಳೇದೇ. ಡ್ರೈವರು ಕೊಡಿ ಓಡಾಡೋದಕ್ಕೆ, ಅವ್ರಿಗೆ ಸಂಬಳನೂ ಕೊಡಿ. ಕಾರೆಲ್ಲ ಕ್ಲೀನಾಗಿ ತೊಳಿತಾನೆ, ಒರೆಸ್ತಾನೆ, ಎಲ್ಲ ಮಾಡ್ತಾನೆ, ಅವ್ರಿಗೆ ಸಂಬಳನೂ ಕೊಡಿ. ಆಯ್ತು ಕಣೆ, ಇಂಥವ್ರಿಗೆ ಏನು ಹೇಳ್ತೀರಾ? ಇವ್ರಿಗೆ ಯಾವ ರೀತಿ ಯಾರು ಸಹಾಯ ಮಾಡ್ತಾರೆ? ಯಾವುದೋ ಒಂದು ಮನೆ ಪಾಪ ಗುಡಿಸ್ಲಲ್ಲಿದ್ದಾರೆ. ಆ ಗುಡಿಸ್ಲಲ್ಲಿದ್ದಂಥವ್ರು ಏನೋ ಪಾಪ ಗುಡಿಸ್ಲಲ್ಲಿದ್ದಾರೆ ಅಂಥೇಳಿ ಅದನ್ನೆಲ್ಲ ಒಡೆದು ಒಂದಷ್ಟು ಬಹಳ ಸುಲಭವಾಗಿ ಸರಳವಾಗಿರೋ ಥರ ಒಂದು ಸಿಂಗಲ್ ಬೆಡ್ರೂಮ್ ಮನೆ ಇರಲಿ ವಾಸಕ್ಕೆ ಅಂತೇಳಿ ಕಟ್ಕೊಟ್ರೆ, ಟೈಲ್ಸ್ ಹಾಕ್ಸಿಲ್ಲ ನನ್ನ ಮಗ, ಎಲ್ಲ ಹಂಗಂಗೆ ಅರ್ಧಂಬರ್ಧ ಕೆಲಸ ಮಾಡಿ ಬಿಟ್ಬಿಟ್ಟವನೆ. ಅದ್ರ ಬದಲು ನಾವು ಗುಡಿಸ್ಲಲ್ಲೇ ಎಷ್ಟೋ ಚೆನ್ನಾಗಿದೆ. ಅರ್ಧಂಬರ್ಧ ಕೆಲಸ ಮಾಡಿಬಿಟ್ಟು ಯಾವುದೋ ಕಚಡ ಕಂಪ್ನಿ ಗೋಡೆ ಇಟ್ಟಿಗೆ ಎಲ್ಲ ತಂದು ಅದರಲ್ಲಿ ಮಾಡಿಸಿ ಇಷ್ಟ ಬಂದಂಗೆಲ್ಲ ಮಾಡ್ಬಿಟ್ಟು ಬಿಟ್ಬಿಟ್ರು. ನಾವು ಮುಂಚೆ ಎಷ್ಟೋ ಆರೋಗ್ಯವಾಗಿದ್ರಿ ಗುಡಿಸ್ಲಲ್ಲಿ, ಇದು ಬಂದಮೇಲೆ ಹಾಳಾಗ್ಬಿಟ್ರಿ ನಾವು. ಮಾಡಿದ್ದು ಮಾಡ್ದ, ಪೂರ್ತಿ ಮಾಡಲಿಲ್ಲ. ಸರಿ, ಇನ್ನೂ ಏನು ಮಾಡ್ಬೇಕು? ಟೈಲ್ಸ್ ಹಾಕ್ಸು. ಆಯ್ತು, ಟೈಲ್ಸು ಹಾಕ್ಸಾಯ್ತು. ಟೈಲ್ಸ್ ಹಾಕ್ಸ್ಬಿಟ್ರೆ ಸಾಕು, ಫ್ಯಾನು ಟ್ಯೂಬ್ಲೈಟ್ ಎಲ್ಲ ಅವ್ರ ಅಪ್ಪ ಹಾಕಿಸ್ತಾನ, ಅವ್ರ ತಾತ ಹಾಕಿಸ್ತಾನ. ಆಯ್ತು, ಫ್ಯಾನು ಟ್ಯೂಬ್ಲೈಟ್ ಎಲ್ಲ ಫಿಕ್ಸ್ ಆಯಿತು. ಆಮೇಲೆ ಮನೆಗೆ ಅದಕ್ಕೆ ತಕ್ಕಂಗೆ ಒಂದು TV ಬೇಕು, ಸೋಫಾ ಸೆಟ್ ಬೇಕು, ಅದೆಲ್ಲ ಯಾರು ಕೊಡ್ತಾರೆ? ಆಯಿತು, ಸೋಫಾ ಸೆಟ್ ಕೊಟ್ಟಾಯಿತು, TV ಕೊಟ್ಟಾಯಿತು, ಫ್ರಿಡ್ಜ್ ತರಿಸ್ತಾ, ಗ್ಯಾಸ್ ಸ್ಟವ್ ಬೇಕು, ಅದಾಯಿತು. ಇನ್ನೇನು ಬೇಕಾ? ಇಷ್ಟೆಲ್ಲ ಮಾಡಿ ಏನು ಈ ಮನೇಲಿ ಯಾರು ಇರ್ತಾರೆ? ಮದುವೆ ಮಾಡಿಸಿ, ಮದುವೆನೂ ಮಾಡಿಸಾಯ್ತು. ಈಗೇನಯ್ಯ ಮಕ್ಕಳು ಮಾಡಿಸ್ಬೇಕೇನು, ಅದನ್ನ ಮಾಡ್ಕೊತೀನಿ. ಸೊ ಮನುಷ್ಯನಿಗೆ ಕೆಲವರಿಗೆ ನೀವು ಏನೇ ಮಾಡಿದ್ರು ಕೂಡ, ಎಷ್ಟೇ ಮಾಡಿದ್ರು ಕೂಡ ಅದರಲ್ಲಿ ಕುಂದು ಕೊರತೆಗಳನ್ನು ಹುಡುಕ್ತಾರೆ. ಒಬ್ಬ ಮದುವೆ ಆಗಿ ಸುಮಾರು 30 ವರ್ಷಗಳು ಕಳೆದಿದ್ದು, 30-35 ವರ್ಷ ಕಳೆದಿದ್ದು. ಮದುವೆ ಆದ ವಸ್ತರಲ್ಲಿ ಎಲ್ಲ ಅವಿಭಕ್ತ ಕುಟುಂಬ, ಎಲ್ಲರೂ ಒಟ್ಟಿಗೆ ಇದ್ದರು.
ಆ ಸಮಯದ ಸಣ್ಣ ಮನೆ ಅಡ್ಜಸ್ಟ್ ಮಾಡ್ಕೊಂಡಿದ್ರು, ಅಡ್ಜಸ್ಟ್ ಆಗಲಿಲ್ಲ. ಬೇರೆ ಮನೆಗೆ ಹೋದ್ರು, ಬಾಡಿಗೆ ಮನೆಗೆ ಹೋದ್ರು. ಸುಮಾರು 1,000 ಬಾಡಿಗೆ ಅನ್ಕೊಳ್ಳಿ, ಆವಾಗ 30 ವರ್ಷದಿಂದ 1,000 ರೂಪಾಯಿ ಬಾಡಿಗೆ. ಆ ಬಾಡಿಗೆ ಮನೆಗೆ ಹೋಗಿ ಅಲ್ಲಿಂದ ಮತ್ತೆ ತಿರ್ಗಾ ದೊಡ್ಡ ಮನೆಗೆ ಹೋದ್ರು. ಸಿಂಗಲ್, ಒಂದೇ ಒಂದು ಹಾಲು ಕಿಚನ್ ಇದ್ದಿದ್ರು ರೂಮ್, ಹಾಲು ಕಿಚನ್ ಬೆಡ್ರೂಮಿಗೆ ಬಂದರು. ಅದಕ್ಕಿಂತ ಸ್ವಲ್ಪ ದೊಡ್ಡ ಮನೆ, ಮತ್ತೆ ಡಬಲ್ ಬೆಡ್ರೂಮಿಗೆ ಬಂದರು. ಒಂದು ಇರಲಿ ಎಕ್ಸ್ಟ್ರಾ ತ್ರಿಬಲ್ ಬೆಡ್ರೂಮಿಗೆ ಬಂದರು. ಅದಾದಮೇಲೆ ಲೀಸ್ಗೆ ಹಾಕ್ಸ್ಕೊಂಡ, ಅದಾದಮೇಲೆ ಸೈಟ್ ತೆಗ್ದ, ಮನೆ ಕಟ್ಟದ. ಆ ಮನೆ ಚೆನ್ನಾಗಿಲ್ಲ, ಹಾಗೆ ಹೀಗೆ ಲೊಟ್ಟೆ ಲೊಸ್ಕು ಅಂತೇಳಿ ಗಂಡನಿಗೆ ಪಾರ್ಚಿ ಗಿಲ್ಲಿ ಅವನಿಗೆ ರಾತ್ರಿ ಎಲ್ಲ ನಿದ್ದೆ ಮಾಡಕ್ಕೆ ಬಿಡದಿರ ಚಿತ್ರಹಿಂಸೆ ಕೊಟ್ಟು ಅದನ್ನು ಮಾರಿಸ್ಬಿಟ್ಟು ಬೇರೆ ಇನ್ನೊಂದು ಮನೆ ಕಟ್ಕೊಂಡು, ಆ ಮನೆ ಚೆನ್ನಾಗಿಲ್ಲ, ಅಲ್ಲಿ ಹಿಂಗಾಯ್ತು ಹಿಂಗಾಯ್ತು, ಅಲ್ಲಿ ಹಂಗಿತ್ತು, ಅಲ್ಲೇ ಎಷ್ಟೋ ಪರವಾಗಿರಲಿಲ್ಲ, ಇಲ್ಲಿ ಬಂದು ಹಿಂಗಾಗ್ಬಿಟ್ಟು ಚೆನ್ನಾಗಿಲ್ಲ, ಹಾಗೆ ಹೀಗೆ ಅಂತ. ಮಕ್ಕಳು ವಯಸ್ಸಿಗೆ ಬಂತು, ಮದುವೆ ಆಯಿತು. ಮದುವೆ ಆದ್ರೂ ನೀನು ಏನು ಮಾಡಿದೆ ಮಕ್ಕಳಿಗೆ? ಒಂದು ದಿವಸ ಮಾತಾಡಿಲ್ಲ, ಎತ್ತಾಡಿಲ್ಲ, ಮುದ್ದಾಡಿಲ್ಲ. ನೀನೆಲ್ಲ ಬರೀ ಸ್ವಾರ್ಥ, ನಿನಗೋಸ್ಕರನೇ ನೀನು ಜೀವನ ಮಾಡಿದೆ, ಯಾರಿಗೂ ಮಾಡಲಿಲ್ಲ. ಆ 30-35 ವರ್ಷದಲ್ಲಿ ನಡೆದು ಬಂದಂತಹ ಹಾದಿಯಲ್ಲಿ ಅಭಿವೃದ್ಧಿ ಸಮೃದ್ಧಿ ಕಾಣಿಸ್ತಾ ಇದೆ ಕಣ್ಣಿಗೆ. ಅದನ್ನೆಲ್ಲ ಇದು ಮಾಡ್ತಲ್ಲ, ಎಲ್ಲದರಲ್ಲೂ ಕುಂದು ಕೊರತೆಗಳನ್ನು ಹುಡುಕೋದು. ನೀನು ಏನು ಮಾಡಿ ದಬಾಕ್ಬಿಟ್ಟಿದ್ದಿ, ನಿನಗಿಂತ ನಾನು ಬೇರೆಯವ್ನ ಮದುವೆ ಆಗಿದ್ರೆ ಎಷ್ಟೋ ಚೆನ್ನಾಗಿರ್ತೀನಿ, ನೆಮ್ಮದಿಯಾಗಿರ್ತಾ ಇದ್ದೆ. ಭಿಕ್ಷುಕನ ಮದುವೆ ಮಾಡಿದ್ರು ಪರವಾಗಿಲ್ಲ, ನಾನು ಅವನ ಜೊತೆ ಭಿಕ್ಷೆ ಬೇಡ್ಕೊಂಡು ಹೆಂಗೋ ನೆಮ್ಮದಿಯಾಗಿರ್ತಾ ಇದ್ದೆ. ನಮ್ಮಪ್ಪ ಬಂದು ನಿನಗೆ ಕಟ್ಬಿಟ್ರು. ಮಕ್ಕಳು ಮುದ್ದಂಥ ಮಕ್ಕಳು, 3 ಜನ, ಇಬ್ಬರು ಹೆಣ್ಣು ಮಕ್ಕಳು, ಒಂದು ಗಂಡು ಮಗು. ಮದುವೆ ಆಯಿತು, ಮಗಳಿಗೆ ಮದುವೆ ಆಯಿತು, ಎರಡನೇ ಮಗಳಿಗೆ ಮದುವೆ ಆಯಿತು, ಸೊ ಗಂಡು ಮಗನಿಗೆ ಮದುವೆ ಆಯಿತು. ಎಲ್ಲರೂ ಹೇಳ್ತಾವ್ರೆ, ಎಲ್ಲ ಹೆಣ್ಣು ಮಕ್ಕಳು ಹೇಳ್ತಾವ್ರೆ, ಅಪ್ಪ ಮಾಡಿದ ಸರಿ, ನೀನು ಮಾಡಿದ ತಪ್ಪು ಅಂತ. ಸುಮ್ಮನಿರಿ, ನಿಮ್ಗೆ ಗೊತ್ತಾಗಲ್ಲ. ಅಳಿಯಂದಿರು ಹೇಳ್ತಾವ್ರೆ, ಹೋಗ ನಿನ್ನ ಹೆಂಡ್ತಿನ ಕರ್ಕೊಂಡು ನಿನ್ನ ಪಾಡಿಗೆ ನೀನು ಹೋಗಿ, ಕೊಟ್ಟ ಮದುವೆ ಮಾಡಾಯ್ತು, ಏನೇನು ಕೊಡ್ಬೇಕೆಲ್ಲ ಕೊಟ್ಟಾಗಿ, ಮತ್ತೇನಕ್ಕೆ ಮಾಡ್ತಾಯಿದ್ವಿ. ಮಗ ಹೇಳಾಯಿತು, ಸೊಸೆ ಎಲ್ಲ ದೂರ ಹೋಗ್ಬಿಟ್ರು, ಯಾರೂ ಇಲ್ಲ. ಆದರೂ ಕೂಡ ಇವತ್ತು ಅದ್ರ ಬಗ್ಗೆ ಮಾತಾಡ್ತಾರಲ್ಲ, ಗಂಡ ನೀನು ಏನು ಮಾಡಿದೆ, ನೀನು ಏನು ಮಾಡಿದ್ಯಾ ತೋರಿಸು, ಹೋಗ್ಲಿ, ಏನು ಮಾಡಿದ್ಯಾ ತೋರಿಸು ನೀನು. ಎಲ್ಲ ಕಣ್ಣು ಮುಂದೆ ಸಾಕ್ಷಿ ಇದೆ. ಮಕ್ಕಳು 3 ಜನದ ಮದುವೆ ಮಾಡವನೇ, ವಯಸ್ಸಾಯ್ತು ಪಾಪ, ರಿಟೈರ್ಡ್ ಆಗುವಂಥ ಸಮಯ, 60 ವರ್ಷ ವಯಸ್ಸು. ಇನ್ನು ಏನು ಮಾಡಬೇಕು? ಏನು ಮಾಡಿಲ್ಲ ನೀನು, ಏನು ಮಾಡಿಲ್ಲ. ಇವತ್ತು ಜಗಳ. ಮದುವೆ ಆಗಿ ಒಂದು ವರ್ಷ ಏನೋ ಅವನು ಪಾಪ ನೆಮ್ಮದಿಯಾಗಿದ್ದು, ಒಂದು ವರ್ಷ ಆದಮೇಲೆ ಇವಳು ಅಯ್ಯೋ ಇವಳು ಇರೋದೇ ಹಿಂಗೆ ಅಂತ ಅಂದ್ಬಿಟ್ಟು ಪಾಪ ಸುಮ್ಮನೆ ಆಗ್ಬಿಟ್ಟಿದ್ದ. ಅವಾಗೆಲ್ಲ ಬಿಸಿ ರಕ್ತ, ಚೆನ್ನಾಗಿರ್ತಾ ಇತ್ತು. ಕೊನೆಗೆ ಲಾಸ್ಟಲ್ಲಿ ಅವನು ನೇಣು ಹಾಕೊಂಡು ಸತ್ತೋದ ಗಂಡ. ಸತ್ರು ಯಮ್ಮ ಬಾಯಿ ಮುಚ್ಚಲಿಲ್ಲ. ಆಗ್ಲೂ ಇವನು ಹೆಂಗೆ ಹೇಳಿ, ಇವನು ನಾಮರ್ದ, ಇಂಥವನ್ನ ಹೋಗಿ ನಾನು ಮದುವೆ ಆಗ್ಬಿಟ್ಟಿದ್ದೀನಿ, ಜೀವನದಲ್ಲಿ ಏನೂ ಮಾಡಲಿಲ್ಲ ಇವನು, ಯಾರಿಗೇನೂ ಹೇಳಲಿಲ್ಲ, ಉಪಕಾರ ಮಾಡಲಿಲ್ಲ ಅಂತ. ಸೊ ಈ ರೀತಿ ಮಾಡ್ಬಿಟ್ಟು ಒಬ್ಬರು ಇಬ್ಬರಲ್ಲ, ಈ ರೀತಿ ಸಾಕಷ್ಟು ಜನಗಳು ಇದ್ದಾರೆ. ಇದನ್ನೆಲ್ಲ ನೀವು ತಿಳ್ಕೊಳ್ಬೇಕು. ಅಂದರೆ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ವಿಷಯದ ಒಳಗಡೆ ಹೋಗ್ಬೇಡಿ, ವಿಚಾರದ ಒಳಗಡೆ ಹೋಗಿ. ವಿಷಯ ನಾನು ನಿಮಗೆ ಹೇಳ್ತಾ ಇದ್ದೀನಿ ಹಿಂಗೆ ಹಿಂಗೆ ಇರ್ತಾರೆ ಅಂತ, ಅದರೊಳಗಡೆ ನುಗ್ಗಿಬಿಟ್ರೆ ನಿಮ್ಮ ಮನಸ್ಥಿತಿನೂ ಹಂಗೆ ಆಗ್ಬಿಡ್ತದೆ. ವಿಚಾರ ಯಾಕೆ ಹೀಗೆ ಮಾಡ್ತಾರೆ, ಕೆಲವರೆಲ್ಲ ಜಗತ್ತಲ್ಲಿ ಈ ರೀತಿ ಇರ್ತಾರೆ, ಇಂಥವ್ರನ್ನ ನಾವು ಸರಿ ಮಾಡಕ್ಕೆ ಹೊರಡ್ತಿರಲ್ಲ, ಮಹಾಮೂರ್ಖರು, ದಡ್ರು, ಅಜ್ಞಾನಿಗಳು, ಮೂರ್ಖರು ನಾವಾಗ್ಬಿಡ್ತೀರಿ. ಆದ್ದರಿಂದ ಇಂಥವ್ರನ್ನ ಯಾರನ್ನೂ ತಿದ್ದೋದಕ್ಕಾಗೋದಿಲ್ಲ. ಇಂಥವ್ರನ್ನ ನಾವು ಸಂಭಾಳಿಸೋದು ಕಲಿಬೇಕು. ಹೇಗೆ ಅವ್ರಿಗೇನು ಬೇಕು ಆ ರೀತಿ ನಯನಾಜೂಕಿನಿಂದ, ಅಂದರೆ ಅವ್ರ ಥರ ನಾವು ಆಡ್ಬೇಕಾ, ಅದನ್ನು ಒಪ್ಕೋಬೇಕು. ಹೌದು, ಒಪ್ಕೋಬೇಕು, ಬೇರೆ ದಾರಿ ಇಲ್ಲ. ಒಪ್ಕೊಂಡ್ರೂ ಕೂಡ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಇವರೆಲ್ಲ ಒಂಥರ ಸೈಕೋಗಳು ಅಂತ. ಸೈಕೋಗಳು ಅಂದರೆ ಬರೀ ಕೊಲೆ ಮಾಡೋನೇ ಸೈಕೋ, ರೇಪ್ ಮಾಡೋನೇ ಸೈಕೋ, ಆ ಥರ ತಿಳ್ಕೊಂಬೇಡಿ. ಅದಕ್ಕಿಂತನೂ ಇದು ಒಂದು ಹಂತ ಇನ್ನೂ ಮೇಲ್ಗಡೆನೇ ಇದೆ. ಯಾಕೆಂದರೆ ಅವ್ರ ಪಾಪ ಕೊಲೆ ಮಾಡೋವ್ರಿಗೆ ಮುಕ್ತಿ ಮೋಕ್ಷ ಕೊಡಿಸ್ಬಿಡ್ತಾರೆ, ಅಂತ್ಯಗೊಳಿಸ್ಬಿಡ್ತಾರೆ. ಇವ್ರು ಅಂತ್ಯಗೊಳಿಸಲ್ಲ, ಚಿತ್ರಹಿಂಸೆ ಸಾಯೋವರೆಗೂ ಬರೀ ಮಾತಲ್ಲಿ ಹೀಯಾಳಿಸ್ತಾ ಕಾಲೆಳಿತಾ ನೆಮ್ಮದಿಯಾಗಿ ಒಂದು ಪ್ರೀತಿಯಿಂದ ನಾಲ್ಕು ಮಾತಾಡ್ದೇನೆ ಜೀವನ ಪರ್ಯಂತ ನೀನು ಏನು ಮಾಡಿದೆ, ನೀನು ಏನು ಮಾಡಿದೆ, ಮಾಡಿದ್ರು ನೀನು ಸ್ವಾರ್ಥ ತುಂಬಿದೆ ಅದರಲ್ಲಿ ಏನೂ ಇಲ್ಲ. ಸರಿ, ನೀನೇನು ಮಾಡಿದ್ಯಾ ಅದನ್ನು ಹೇಳಮ್ಮ, ನಾನು ಹೋಗಿ ನ್ಯಾಯ, ನೀನೇನು ಮಾಡಿದ್ಯ ಹೇಳು, ನಾನು ಎಷ್ಟು ತ್ಯಾಗ ಮಾಡಿದ್ದೀನಿ, ಅಪ್ಪ ಅಮ್ಮನ ಬಿಟ್ಟು ಬಂದೆ, ಮನೇಲಿ ಅತ್ತೆ ಮಾವನ ಸೇವೆ ಮಾಡಿದೆ, ಅಲ್ಲಿಂದ ಸಪ್ರೇಟ್ ಬಂತು, ಮಕ್ಕಳು ತಿಕಾ ತೊಳೆದೀನಿ. ಅಯ್ಯೋ, ಅದು ಎಲ್ಲರೂ ಮಾಡ್ತಾರೆ ತಾಯಿ, ಎಲ್ಲ ಮಕ್ಕಳು ಮಾಡ್ತಾರೆ, ಎಲ್ಲ ಮಕ್ಕಳು ಮಾಡ್ತಾರೆ ಗೊತ್ತು ನನಗೆ, ಆದರೆ ನಾನು ತಿಕಾ ತೊಳೆದಂಗೆ ತೊಳೆದಿಲ್ವಲ್ಲ ಅವರು. ಕೇಳಿ ಬೇಕಾದ್ರೆ ನನ್ನ ಮಕ್ಕಳನ್ನ, ಮಗಳು ದೊಡ್ಡೋಳಾಗಿ ಈಗ ಅವಳಿಗೂ ಮಗಳಾಗ್ಬಿಟ್ಟೈತೆ, ಅವಳು ನಿಂಗೆ ಕೇಳೋದು ಎಷ್ಟು ಚೆನ್ನಾಗಿ ತೊಳೆದಿದ್ದೀನಿ ಬೇಕಾದ್ರೆ ಕೇಳಿ, ನೀವು ನೋಡಬೇಕಿತ್ತು. ನಮ್ಮ ಪ್ರಾಣೇಶ್ ಹೇಳ್ತಾರಲ್ಲ ಆ ಥರ ತಿಕಾ ತೊಳೆಯೋದು ನೋಡಬೇಕಿತ್ತು, ನೀವು ಇರಲಿಲ್ಲ ಅವಾಗೆಲ್ಲ, ನಿಮಗೆ ಗೊತ್ತಿಲ್ಲ ಎಷ್ಟು ಅದ್ಭುತವಾಗಿ ತೊಳೆದಿದ್ದೀನಿ. ಅವ್ರು ಸೇವೆ ಮಾಡಿದ್ವಿ, ಅವ್ರ ಪಾಠ ಹೇಳ್ಕೊಟ್ಟಿದ್ವಿ, ಸ್ಕೂಲಿಗೆ ತಗೊಂಡೋಗಿ ಬಿಡ್ತಾ ಇದ್ವಿ. ಅಯ್ಯೋ ಶಿವನೇ, ಎಲ್ಲರೂ ಮಾಡೋದನ್ನ ಈಕೆ ಮಾಡಿರೋದನ್ನ ವಿಶೇಷವಾಗಿ ಮಾಡಿದಳಂತೆ, ಬೇರೆಯವ್ರಿಗಿಂತ ವಿಭಿನ್ನವಾಗಿ, ವಿಚಿತ್ರವಾಗಿ, ವಿಶೇಷವಾಗಿ, ವೈಶಿಷ್ಟ್ಯತೆಗಳಿಂದ ತುಂಬಿ ಆಕೆ ಏನೋ ಸ್ವರ್ಗದಲ್ಲಿ ಸೇವೆ ಮಾಡೋ ರೀತಿ ಮಾಡಿಬಿಟ್ಟಿದ್ದೀನಿ. ಅದನ್ನೇನಾದರೂ ಇವ್ರು ಮಾಡಿ ತೋರಿಸ್ಲಿ ನೋಡೋಣ. ನಾನು ಮಕ್ಳಿಗೆ ಹೇಳ್ಕೊಟ್ಟು ಒಂದು ದಿವಸ ಕುಂತ್ಕೊಂಡು ಪಾಠ ಹೇಳ್ಕೊಟ್ಟಿಲ್ಲ, ಒಂದು ದಿವಸ ಕರ್ಕೊಂಡು ಸ್ಕೂಲ್ಗೆ ಬಿಟ್ಟಿಲ್ಲ, ಸ್ಕೂಲ್ ಫಂಕ್ಷನ್ಗೆಲ್ಲ ನಾನೇ ಹೋಗ್ತಾ ಇದ್ದೆ. ಏನು ಒಂದ ಎರಡ, ಅಯ್ಯಪ್ಪ, ಇವಳು ಮಾಡಿದ್ದನ್ನ ಏನು ಬೃಹದಾಕಾರವಾಗಿ ಹಿಮಾಲಯ ಪರ್ವತದ ಹಾಗೆ ಹೇಳ್ತಾವಳೆ. ಎದುರುಗಡೆ ಮಾಡಿರೋದು ಹಿಮಾಲಯ ಪರ್ವತನೇ ಅವ್ನು ತಂದಿಟ್ಟಿದ್ರು ಕೂಡ ಇದು ಯಾವ ಪುಟಗೋಸಿ, ಏನೋ ವೀಲ್ ಹಾಕೊಂಡು ಎಳ್ಕೊಂಬಂದ್ಬಿಟ್ಟಿದ್ಯಾ, ಚಂದ್ರನ್ ತಗೊಂಬಂದಿಟ್ರು, ಓಹೋ ಇದು ಯಾವುದೋ ಬಾಲ್ ತಂದ್ಬಿಟ್ಟು ಅವನ ಲೈಟಿಂಗ್ ಬಾಲು ಚಂದ್ರ ಅಂತ ಅವನು. ನೀವು ಏನಾದರೂ ಹೇಳಿ ಹೀಯಾಳಿಸೋದ್ರಲ್ಲಿ ಒಪ್ಪುಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ನೈಜವಾಗಿ ತಂದಿಟ್ಟರು ಕೂಡ ಸ್ವರ್ಗನೇ ಕರ್ಕೊಂಡೋಗಿ ಸ್ವರ್ಗದಲ್ಲಿ ಬಿಡಿ ಅಥವಾ ಸ್ವರ್ಗನೇ ಇಲ್ಲಿ ನಿರ್ಮಾಣ ಮಾಡಿಬಿಡಿ. ಇದೇನು ಸ್ವರ್ಗ ಅಂತಾರ ಇದನ್ನು? ನಿನಗೇನೋ ತಲೆಗೆ ಕೆಟ್ಟೈತಾ? ಯಾವುದೋ ಡ್ರಾಮಾ ಕಂಪ್ನಿಲಿ ಸೆಟ್ಗಳನ್ನ ತಗೊಂಬಂದ್ಬಿಟ್ಟು ನನ್ನ ಸ್ವರ್ಗ ಅಂತ ಇದೆಯಾ? ನಿನ್ನಂತವನು ಕಟ್ಕೊಂಬಾರ್ದಾಗಿತ್ತು. ಹೀಗೆ ಹೇಳಿ ಹೇಳಿ ಪಾಪ ಸತ್ತೇ ಹೋದ. ಸತ್ತೋದ್ರೂ ಕೂಡ ಈ ಅಮ್ಮನ ಬಾಯಿ ವಟ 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 ಅನ್ನೋದು ಬಿಡಲಿಲ್ಲ. ಕೊನೆಗೆ ಅಂತಿಮದಲ್ಲಿ ಏನಾಯಿತು ಅನ್ನೋದನ್ನು ಕೇಳ್ಕೊಳ್ಳಿ. ಈಗ ಆಕೆ ಹುಚ್ಚಾಸ್ಪತ್ರೆಯಲ್ಲಿ ಇದ್ದಾಳೆ ಅಷ್ಟೆ. ಇದೇ ಅಂತಿಮ ಡೆಡ್ ಎಂಡ್. ಆ ಹುಚ್ಚಾಸ್ಪತ್ರೆಯಲ್ಲೂ ಕೂಡ ಎಲ್ಲರಿಗೂ ಕೂಡ ಡಾಕ್ಟ್ರಿಗೆ ಅವರು ಇವ್ರಿಗೆ ಎಲ್ಲರಿಗೂ ಬೈಯೋದಿದೆ, ನೀನು ಯಾವ ಸೀಮೆ ಡಾಕ್ಟ್ರ್ ಹಾಗೆ ಹೀಗೆ ಅಂದರೆ ಆ ಒಳಗಡೆ ವಿಷ ಕುಂತ್ಕೊಂಡ್ಬಿಟ್ಟಿದೆ. ಅದನ್ನು ನೀವು ಏನೇ ಮಾಡಿದ್ರು ಖಂಡಿತವಾಗ್ಲೂ ಬದಲಾಯಿಸೋಕ್ಕಾಗೋದಿಲ್ಲ. ಪಾಪ ಒಬ್ಬ ಅತ್ಯಮೂಲ್ಯವಾದಂಥ ಸ್ನೇಹಿತನ ಕಳ್ಕೊಂಡೆ, ಬಹಳ ದುಃಖ ಇದೆ. ಸತ್ತೋದ, ನೇಣ ಹಾಕೊಂಡು ಸತ್ತೋದ. ಏನೋ ಬದುಕಿದ್ರೆ ಪರಿಹಾರ ಹುಡುಕ್ಬೋದಾಗಿತ್ತು. ಪರಿಹಾರ ಅಂದರೆ ಆ ಎಮ್ಮಂತಿದ್ದ ಪರಿಹಾರ ಅಲ್ಲ, ಬೇರೆ ಮಾರ್ಗಗಳನ್ನು ಉಪಾಯ ಮಾಡ್ಬೋದಾಗಿತ್ತು. ಆದರೆ ಕೆಲವರು ಇದರಲ್ಲಿ ಇನ್ನೊಂದು ಸ್ವಾರಸ್ಯ ಅಡಕವಾಗಿದೆ, ಅದನ್ನು ಕೇಳಿ. ಹೆಂಡತಿನೋ ಗಂಡನೋ ಈ ರೀತಿ ಇದ್ದರೆ, ಹೆಂಡತಿ ಇದ್ದಾಳೆ, ಗಂಡ ಬಂದಿದ್ದಾನೆ, ಅವಳನ್ನು ಬದಲಾಯಿಸ್ಬಿಡಿ ಗುರುಗಳೇ, ಅವಳನ್ನು ಬದಲಾಯಿಸೋಕ್ಕಾಗಲ್ಲಪ್ಪ, ಚೆನ್ನಾಗಿ ತಿಳ್ಕೊಳ್ಳಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತಿಲ್ಲಿ. ಯಾವ ರೀತಿ ಅಂದರೆ ಅವಳನ್ನು ಬದಲಾಯಿಸು, ಅವಳನ್ನು ಬದಲಾಯಿಸೋದು ನಿಮ್ಮ ತಲೆಯಲ್ಲಿರುವಂತಹ ಪರಿಹಾರ ಅದಲ್ಲ. ನೀವು ಅದರಿಂದ ಪ್ರೊಟೆಕ್ಷನ್ ಮಾಡ್ಕೊಳ್ಳೋದು ಹೇಗೆ? ಯಾರೋ ಕಲ್ಲು ಹೊಡಿತಾವನೆ, ಕಲ್ಲು ಹೊಡಿಯೋಕ್ಕೆ ಒಂದು ಹೆಲ್ಮೆಟ್ ಕೊಡ್ತೀನಿ, ಹಾಕೊಳ್ಳಿ, ತಲೆಯಲ್ಲಿ ಕಲ್ಲಿಡ್ತೀನಿ. ಅಕಸ್ಮಾತ್ ಆ ಹೆಲ್ಮೆಟ್ ಇಲ್ಲ ಅಂದರೆ ಕಣ್ಣಿಗೆ ಮೂಗಿಗೆ ಬಾಯಿ ಕಲ್ಲು ಬಿದ್ದು ರಕ್ತ ಬಂದ್ಬಿಡ್ತದೆ. ಆ ಕಲ್ಲು ಬೀಳೋ ಅಂತಹ ಒಂದು ಬಿರುಸನ್ನು ನಾನು ಹಿಡ್ಕೋಬೋದು. ಈ ಗುರಾಣಿ ಅಂತಾರೆ, ಅಂದರೆ ಕತ್ತಿ ಇದ್ದಾಗ ಹಿಂಗೊಂದು ರೌಂಡ್ ಕಲರ್, ಅದೇನು ಅಂದರೆ ಕತ್ತಿ ಎಡ್ ಬಿದ್ದರೆ ಹಿಂಗೆ ತಡೆ, ಅದನ್ನು ಬೇಕಾದ್ರೆ ನಾನು ನಿಮಗೆ ಕೊಡಬಲ್ಲೆ. ಅದು ಬಿಟ್ಬಿಟ್ಟು ಅವನು ಕತ್ತಿಲಿ ಹೊಡಿಬಾರ್ದು ಅಂತಂದರೆ ಅದು ಯುದ್ಧ ಅಂದಮೇಲೆ ಅದು ಬಂದೇ ಬರ್ತಾರೆ ಯುದ್ಧಕ್ಕೆ, ಹೊಡೆದೇ ಹೊಡಿತಾರೆ. ಸೊ ನಮಗೆ ನಾವು ರಕ್ಷಣೆ ಮಾಡ್ಕೊಳ್ಬೋದು, ಅದನ್ನು ಮಾತ್ರ ಕೊಡ್ಬೋದು. ಕೆಲವರು ಇಲ್ಲ ಇಲ್ಲ ಅವಳನ್ನು ಬದಲಾಯಿಸ್ಬಿಡಿ, ಲಕ್ಷ ರೂಪಾಯಿ ಖರ್ಚಾಗಲಿ, ಕೋಟಿ ರೂಪಾಯಿ ಖರ್ಚು ಮಾಡಿ. ಈ ಮೂಲನೇ ಹಂಗಲ್ಲೇ ಬದಲಾಯಿಸ್ತೀಯ? ಮೂಲನ ಬದಲಾಯಿಸೋದಕ್ಕೆ ಸಾಧ್ಯವೇ ಇಲ್ಲ. ಆದರೆ ಕೆಲವರು ಮುಟ್ಟಾಳ್ರು, ಮೂರ್ಖರು, ದಡ್ರು, ಶತಮೂರ್ಖರು ಹಿಂಗಿರ್ತಾರೆ. ಈ ರೀತಿ ಬದಲಾಯಿಸ್ಬಿಡಿ, ನನ್ನ ಹೆಂಡತಿನ ಬದಲಾಯಿಸ್ಬಿಡಿ, ನನ್ನ ಗಂಡನ ಬದಲಾಯಿಸ್ಬಿಡಿ, ನನ್ನ ಮಕ್ಕಳನ್ನ ಬದಲಾಯಿಸ್ಬಿಡಿ ಅಂತ. ಯಾರು ಯಾರನ್ನು ಬದಲಾಯಿಸೋಕ್ಕಾಗೋದಿಲ್ಲ. ಒಂದು ಹೇಳ್ತೀನಿ, ಸತ್ಯ, ಪರಮ ಸತ್ಯವನ್ನು ಎಲ್ಲರೂ ಕೇಳಿ ತಿಳ್ಕೊಂಡು ಅಳವಡಿಸ್ಕೊಂಬಿಡಿ. ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ. ನಮ್ಮನ್ನು ನಾವು ಮೊದಲು ತಿದ್ಕೊಳ್ಬೇಕೇ ಹೊರತು ಪ್ರಪಂಚ ತಿದ್ದಕ್ಕೆ ಹೋಗ್ಬಾರ್ದು. ಇದರಷ್ಟು ಪಾಪಕೃತ್ಯ ಇನ್ನೊಂದಿಲ್ಲ. ಸ್ವಪರಿವರ್ತನೆಯಿಂದ ವಿಶ್ವ ಮೊದಲು ನಾನು ಬದಲಾದರೆ ಪ್ರಪಂಚ ಎಲ್ಲ ಬದಲಾಗುತ್ತೆ. ಪ್ರತಿಯೊಬ್ಬ ಮನುಷ್ಯ ಇದನ್ನು ಅರ್ಥ ಮಾಡ್ಕೊಳ್ಬೇಕು, ತಿಳ್ಕೊಳ್ಬೇಕು.
ಇದು ಬಿಟ್ಬಿಟ್ಟು ಅವ್ರನ್ನ ಬದಲಾಯಿಸ್ತೀನಿ ಇವ್ರನ್ನ ಖಂಡಿತವಾಗ್ಲಾಗೋದಿಲ್ಲ. ಸೊ ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿದ್ದರೂ ನೇರವಾಗಿ ಬಂದು ಭೇಟಿ ಮಾಡಿ, ನಿಮ್ಮ ಪೂರ್ವಾಪರಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಮುಂದಿನ ಭವಿಷ್ಯದಲ್ಲಿ ಅಭಿವೃದ್ಧಿ ಸಮೃದ್ಧಿಗಾಗಿ ಯಶಸ್ಸು ಕೀರ್ತಿ ಗಳಿಸೋದಕ್ಕೆ, ಗುರಿ ಸಾಧನೆ ಮಾಡೋದಕ್ಕೆ ನಿರಂತರವಾದ ಬೆಂಬಲ, ಮಾರ್ಗದರ್ಶನ ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.